ನೀವು ಇಂಗ್ಲೆಂಡಿನವರ ಹಾಗೆ ತೆರಿಗೆ ವಿಧಿಸ್ತೀರಿ, ಆದರೆ ಸೊಮಾಲಿಯಾದ ಹಾಗೆ ಜನರಿಗೆ ಸೌಲಭ್ಯ ಒದಗಿಸ್ತೀರಿ.
That sir, we in India today pay taxes like England to get services like Somalia.
ಬೆಲೆ ಏರಿಕೆಯ ಗ್ರಾಫ್ ಮೇಲೆ ಹೋಗ್ತಾ ಇದ್ದ ಹಾಗೆ ಬಿಜೆಪಿಯ ರಾಜಕೀಯ ಗ್ರಾಫ್ ಕೆಳಗೆ ಬರ್ತಾ ಇರುತ್ತೆ. ಇದು ರಾಜ್ಯಸಭೆಯಲ್ಲಿ Raghav Chadha ಅವರ ಕೆಲವು ಡೈಲಾಗ್ಗಳು. ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸಂಸದ Raghav Chadha ಗುರುವಾರ ಸಂಸತ್ತಿನಲ್ಲಿ ಬಿಜೆಪಿ ಸರ್ಕಾರದ ಆರ್ಥಿಕ ನೀತಿಯ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ವೃತ್ತಿಯಲ್ಲಿ ಸಿಎ ಆಗಿರುವ Raghav Chadha ಆಪ್ನ ಉದಯೋನ್ಮುಖ ನಾಯಕ. ಪಕ್ಷದೊಳಗೆ ಪ್ರಭಾವಿಯಾಗಿ ಬೆಳೆಯುತ್ತಿರುವಾಗಲೇ ಲೋಕಸಭೆ ಚುನಾವಣೆ ಹೊತ್ತಿಗೆ ಪಕ್ಷದೊಂದಿಗೆ ನಿಲ್ಲದೆ ನಾಪತ್ತೆ ಆಗಿದ್ರು ಅನ್ನೋ ವದಂತಿ ಹರಡಿತ್ತು. ಬಳಿಕ ಅವರು ಕಣ್ಣಿನ ತುರ್ತು ಶಸ್ತ್ರಚಿಕಿತ್ಸೆಗಾಗಿ ಲಂಡನ್ಗೆ ಹೋಗಲೇಬೇಕಾಗಿತ್ತು ಅಂತ ಪಕ್ಷ ಸ್ಪಷ್ಟೀಕರಣ ನೀಡಿತ್ತು. ನಿನ್ನೆ ಸಂಸತ್ತಿನ ಮೇಲ್ಮನೆಯಲ್ಲಿ ಮೇಲ್ಮನೆಯ ಹಿರಿಮೆಗೆ ತಕ್ಕಂತೆ ಮಾತಾಡಿದ್ದಾರೆ ಈ ಯುವ ನಾಯಕ Raghav Chadha. ಇತಿಹಾಸದಲ್ಲಿ ಅತಿ ಕಿರಿಯ ವಯಸ್ಸಿನ ರಾಜ್ಯಸಭೆ ಸಂಸದರಾಗಿ ಆಯ್ಕೆಯಾಗಿರುವ Raghav Chadha ಬಜೆಟ್ನ ಮುಖ್ಯಾಂಶಗಳನ್ನ ಹೇಳ್ತಾನೆ ಬಿಜೆಪಿಯನ್ನ ಮತ್ತು ಅವರ ಆರ್ಥಿಕ ನೀತಿ ಹಾಗೂ ಅದರ ಸಮಸ್ಯೆಗಳನ್ನ ಒಂದೊಂದಾಗಿ ತೆರೆದಿಡ್ತಾ ಹೋದ್ರು. ಸಾಮಾನ್ಯವಾಗಿ ಬಜೆಟ್ ಬಂದಾಗ ದೇಶದಲ್ಲಿ ಕೆಲವು ವಿಭಾಗಗಳು ಸಂತುಷ್ಟರಾದ್ರೆ ಇನ್ನೂ ಕೆಲವು ವಿಭಾಗಗಳು ಅಸಮಾಧಾನಗೊಳ್ಳುತ್ತೆ. ಆದರೆ ಈ ಬಾರಿಯಂತೂ ಬಿಜೆಪಿ ಸರ್ಕಾರ ಎಲ್ಲರಲ್ಲೂ ನಿರಾಶೆ ಮೂಡಿಸಿದೆ ಎಂದಿದ್ದಾರೆ ರಾಘವ್. ಎಷ್ಟರ ಮಟ್ಟಿಗೆ ಅಂದ್ರೆ ಬಿಜೆಪಿಯ ಕಟ್ಟಾ ವೋಟರ್ಗಳೇ ಈ ಬಜೆಟ್ನಿಂದಾಗಿ ಅಸಂತುಷ್ಟರಾಗಿದ್ದಾರೆ ಅಂತ Raghav Chadha ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಸರ್, आमतौर पे देखा जाता है कि जब भी वित्तीय बजट देश में प्रस्तुत किया हो किया जाता है तो देश के कुछ वर्ग उस बजट से खुश होते हैं और कुछ वर्ग उस, उस बजट से निराश होते हैं। लेकिन इस बार सरकार ने वो अचीव कर लिया जिसे अचीव करना संभव ही नहीं था। इस सरकार ने इस बजट से लगभग देश के हर वर्ग को निराश किया। They have managed to displease all sections of our society. In fact sir, Bharatiya Janata Party के अपने समर्थक भी, अपने वोटर भी इस बजट से बेहद निराश हैं।
ಈ ಸರ್ಕಾರ ಜನರ ರಕ್ತ ಕುಡಿಯುವ ಕೆಲಸ ಮಾಡ್ತಾ ಇದೆ. ವ್ಯಕ್ತಿಯೊಬ್ಬ ಹತ್ತು ರೂಪಾಯಿ ಸಂಪಾದಿಸ್ತಾನೆ ಅಂದಾದ್ರೆ ಮೂರು ಮೂರುವರೆ ರೂಪಾಯಿಯಷ್ಟು ಆದಾಯ ತೆರಿಗೆ, ಇನ್ನು ಎರಡೂವರೆ ರೂಪಾಯಿ ಜಿಎಸ್ಟಿ, ಇದಲ್ಲದೆ ಬೇರೆ ಬೇರೆ ರೀತಿಯ ತೆರಿಗೆಗಳು, ಇದೆಲ್ಲ ಪಾವತಿಸಿದ ನಂತರ ಜನರ ಬಳಿ ಏನೂ ಉಳಿಯೋದಿಲ್ಲ ಅಂತ Raghav Chadha ಸಂಸತ್ತಿನಲ್ಲಿ ಗುಡುಗಿದ್ರು. ದೇಶದ ಸರ್ಕಾರ ಜನರಿಗೆ ಒದಗಿಸ್ತಿರುವ ಸೇವೆಗಳ ಕುರಿತು ಮಾತನಾಡಿದ ರಾಘವ್, ನಾವು ಇಂಗ್ಲೆಂಡಿನಲ್ಲಿರುವ ಜನರ ತರ ತೆರಿಗೆ ಕಟ್ತೀವಿ, ಆದ್ರೆ ಸೋಮಾಲಿಯ ತರದ ಪ್ರಗತಿ ನಮ್ಮಲ್ಲಾಗ್ತಿದೆ ಅಂತ ಹೇಳಿದ್ರು.
सर, पिछले दस सालों में टैक्स लगा लगाकर लगा लगाकर सरकार ने एक देश के आम आदमी का खून चूस लिया। अब आप मानिए आप दस रुपए कमाते हैं, उसमें से तीन साढ़े तीन रुपए आप इनकम टैक्स के माध्यम से दे देते हैं, दो रुपए ढाई रुपए जीएसटी आपका चूस लेता है, डेढ़ दो रुपए आपका कैपिटल गेन टैक्स लगता है, सेस सरचार्जेस एक डेढ़ रुपए के लग जाते हैं, तो मात्र दस रुपए में से सात आठ रुपए तो सरकार के खजाने में चला जाता है।
माननीय सदस्य।
तो आम इंसान को मिलता क्या है, आम आदमी को मिलता क्या है? और सरकार जो हमसे इतना टैक्स लेती है उसके बदले में सरकार हमें देती क्या है? कौन सी ऐसी अंतर्राष्ट्रीय सेवाएं, world class health care, education, transport सुविधाएं सरकार बदले में देशवासियों को देती है? मैं ये भी पूछना चाहता हूं। इसीलिए आज मुझे ये कहने में बिल्कुल भी गुरेज नहीं है that sir, we in India today pay taxes like England to get services like Somalia.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ ಇದ್ದ ಬಿಜೆಪಿ ಮೇಲೆ ಜನ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ಹಾಕಿ ಇನ್ನೂರ ನಲವತ್ತಕ್ಕೆ ತಲುಪಿಸಿದ್ದಾರೆ ಅಂತ Raghav Chadha ತಮಾಷೆ ಮಾಡಿದ್ರು. ದೇಶದ ಈಗಿನ ದುಸ್ಥಿತಿಗೆ ಮೂರು ಕಾರಣಗಳಿವೆ. ಮೊದಲನೇ ಕಾರಣ ಅರ್ಥವ್ಯವಸ್ಥೆ, ಎರಡನೇ ಕಾರಣವೂ ಅರ್ಥವ್ಯವಸ್ಥೆ, ಮೂರನೆಯದ್ದು ಅರ್ಥವ್ಯವಸ್ಥೆನೇ ಅಂತ ಹೇಳೋ ಮೂಲಕ ಮೋದಿ ಸರ್ಕಾರ ದೇಶದ ಆರ್ಥಿಕತೆಯನ್ನ ಹಳಿ ತಪ್ಪಿಸಿ ಇಡೀ ದೇಶಕ್ಕೆ ಸಮಸ್ಯೆ ತಂದೊಡ್ಡಿದೆ ಅಂತ ಹೇಳಿದ್ರು Raghav Chadha.
Sir, पहले दो हज़ार उन्नीस में भारतीय जनता पार्टी की तीन सौ तीन सीटें थी। देश की जनता ने उन सीटों पर अठारह परसेंट जीएसटी लगाकर इनको दो सौ चालीस सीटों पर ला खड़ा किया सर। सर, इसके कई कारण बताए जाते हैं। कोई कहता है कि धर्म का कार्ड नहीं चला, कोई कहता है जातीय कारण है, तो कोई कहने लगता है कि टिकट डिस्ट्रीब्यूशन में कमी रही। सर, ये सब ऊपरी ऊपरी कारण है। मैं तीन कारण बताता हूं जिस वजह से भारतीय जनता पार्टी की ये दुर्दशा हुई।
माननीय सदस्य, माननीय सदस्य, एक माननीय सदस्य सुनिए प्लीज।
पहला कारण है इकोनॉमी, दूसरा कारण है इकोनॉमी और तीसरा कारण भी है इकोनॉमी।
ಗ್ರಾಮದಲ್ಲಿರುವ ರೈತರು ಎದುರಿಸ್ತಿರುವ ಸಮಸ್ಯೆಗಳನ್ನ ಒಂದೊಂದಾಗಿ ಎಣಿಸ್ತಾ ಹೋದ ರಾಘವ್, ದೇಶದಲ್ಲಿ ರೈತರ ಆದಾಯ ಶತಮಾನಗಳಲ್ಲೇ ದಾಖಲೆ ಕೆಳಮಟ್ಟದಲ್ಲಿದೆ ಅಂತ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಗ್ರಾಮೀಣ ಜನರ ಆದಾಯ ದಿನದಿಂದ ದಿನಕ್ಕೆ ಕೆಳಗೆ ಹೋಗ್ತಾನೆ ಇದೆ ಅಂತ ರಾಘವ್ ಬಿಜೆಪಿ ಸರ್ಕಾರವನ್ನ ತರಾಟೆಗೆತ್ತಿಕೊಂಡ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತನ್ನ ಒಂದು ದಿನದ ಸಂಬಳದಲ್ಲಿ ಮೂರ್ ಕೆಜಿ ಬೇಳೆಯನ್ನ ಖರೀದಿ ಮಾಡಬಹುದಾಗಿದ್ರೆ, ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆತ ಒಂದು ದಿನದ ಸಂಬಳದಲ್ಲಿ ಕೇವಲ ಒಂದೂವರೆ ಕೆಜಿ ಬೇಳೆಯನ್ನ ಖರೀದಿ ಮಾಡಬಹುದು ಅಂತ ಹೇಳಿ ರಾಘವ್ ಗ್ರಾಮೀಣ ಜನರ ಸಮಸ್ಯೆಗಳನ್ನ ಸಂಸತ್ತಿನ ಮುಂದೆ ತೆರೆದಿಟ್ರು.
Sir, rural income and inflation. Sir, आज rising rural inflation, rural unemployment, low crop yield, income inequality, farmer debt, high input cost, low income, no M S P और क्रॉप लॉसेस के चलते ये आलम है सर कि रूरल इनकम ग्रोथ वित्तीय वर्ष तेईस चौबीस में डेकेडल लो पे है, डेकेडल लो पे।
ಈ ಎಲ್ಲ ಸಮಸ್ಯೆಗಳಿಂದಾಗಿಯೇ ಗ್ರಾಮೀಣ ಭಾರತದಲ್ಲಿ ಬಿಜೆಪಿಯ ವೋಟ್ ಶೇರಿನಲ್ಲಿ ಶೇಕಡ ಐದರಷ್ಟು ಕಡಿತ ಉಂಟಾಗಿದೆ ಮತ್ತು ಕೃಷಿ ಸಚಿವರು ಚುನಾವಣೆಯನ್ನ ಸೋತಿದ್ದಾರೆ ಅಂತ ರಾಘವ್ ನೆನಪಿಸಿದ್ರು. ಜನಸಾಮಾನ್ಯರು ಬಳಸುವ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಬಿಜೆಪಿಯ ಸೋಲಿಗಿರುವ ಮತ್ತೊಂದು ಕಾರಣ ಅಂತ ರಾಘವ್ ವಾಗ್ದಾಳಿ ನಡೆಸಿದ್ರು. ನಾವು ದಿನಾ ಬಳಸುವ ಎಲ್ಲ ವಸ್ತುಗಳಿಗೆ ಬೆಲೆ ಏರಿಕೆಯಾಗಿದೆ. ರಾಘವ್ ಒಂದೊಂದಾಗಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆಯನ್ನ ಸಂಸತ್ತಿನ ಮುಂದಿಟ್ರು. ಬೆಲೆ ಏರಿಕೆ ಹೀಗೆ ಏರ್ತಾ ಹೋದಲ್ಲಿ ಬಿಜೆಪಿಯ ರಾಜಕೀಯವೂ ಅಷ್ಟೇ ವೇಗದಲ್ಲಿ ಕೆಳಕ್ಕೆ ಬರಲಿದೆ ಅಂತ ರಾಘವ್ ಕುಟುಕಿದ್ರು.
सर, आटा दो हज़ार चौदह में इक्कीस रुपए प्रति केजी बिका करता था, आज बयालीस के रुपए प्रति केजी हो गया है। दूध तीस रुपए प्रति लीटर के आसपास बिका करता था वर्ष दो हज़ार चौदह में, आज दो हज़ार चौबीस में सत्तर रुपए प्रति लीटर बिकता है। सर, देसी घी दो हज़ार चौदह में तीन सौ रुपए प्रति केजी पे बिका करता था, आज दो हज़ार चौबीस में छह सौ पचहत्तर रुपए प्रति केजी बिकता है। अरहर की दाल अस्सी रुपए प्रति केजी बिका करती थी दो हज़ार चौदह में, आज दो सौ तीस रुपए प्रति केजी बिक रही है। और न जाने कितनी वस्तुओं के दाम आसमान छू रहे हैं सर। और अगर यही रफ्तार रही महंगाई की तो जितनी रफ्तार से तीन सौ तीन से दो सौ चालीस पर आए हैं, उससे तेज रफ्तार से दो सौ चालीस से एक सौ बीस पर आएंगे सर ये लोग।
ಸಂಘಟಿತ ಕ್ಷೇತ್ರವಾಗಿರ್ಲಿ, ಅಸಂಘಟಿತ ಕ್ಷೇತ್ರವಾಗಿರಲಿ ಅಥವಾ ಬೇರೆಲ್ಲೇ ಆಗಿರ್ಲಿ, ಎಲ್ಲ ಕಡೆಗಳಲ್ಲೂ ನಿರುದ್ಯೋಗವೇ ಕಾಣ್ತಿದೆ ಅಂತ ರಾಘವ್ ಹೇಳಿದ್ರು. ಕೇವಲ ಹೇಳಿದ್ದು ಮಾತ್ರವಲ್ಲ, ಇದನ್ನೆಲ್ಲ ಸಮರ್ಥಿಸಿಕೊಳ್ಳೋಕೆ ಒಂದೊಂದಾಗಿ ಅಂಕಿಅಂಶಗಳ ಮೂಲಕ ವಾಗ್ಬಾಣ ಬಿಟ್ರು. ಇನ್ನು ದೇಶದಲ್ಲಿ ಹೂಡಿಕೆ ಇಪ್ಪತ್ತೈದು ವರ್ಷದ ದಾಖಲೆ ಕೆಳಮಟ್ಟದಲ್ಲಿದೆ ಅಂತ ರಾಘವ್ ನೆನಪಿಸಿದ್ರು. ಕೇವಲ ಟೀಕೆ ಮಾಡುವುದನ್ನ ಬಿಟ್ಟು ದೇಶ ಎದುರಿಸ್ತಾ ಇರುವ ಸಮಸ್ಯೆಗಳಿಗೆ ಕನಿಷ್ಠ ಸಂಬಳ ಏರಿಕೆ, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಭರವಸೆ ಸೇರಿದಂತೆ ಹತ್ತು ಪ್ರಮುಖ ಸಲಹೆ ನೀಡಿ ರಾಘವ್ ತಮ್ಮ ಭಾಷಣವನ್ನ ಕೊನೆಗೊಳಿಸಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.